Hello everyone, welcome back to my YouTube channel. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಫುಲ್ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ಬೆಳಿಗ್ಗೆ ಪೂಜೆ ಮಾಡ್ತಿದ್ದೆ ನಾನು. ನಾರ್ಮಲಾಗಿ ಬೆಳಗ್ಗೆ ಪೂಜೆ ಮಾಡಬೇಕಲ್ವ, ಹಾಗಾಗಿ ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಪೂಜೆಗೂ ಕೂಡ ರೆಡಿ ಮಾಡಿಕೊಂಡೆ. ಆಮೇಲೆ ಅಂದರೆ ಹೂವೆಲ್ಲ ತೆಕ್ಕೊಂಡು ಹೂವೆಲ್ಲ ಇಟ್ಟೆ ಹೊಸದು. ಇನ್ನು ಇವಾಗ ಪೂಜೆನೂ ಮಾಡ್ತಾಯಿದ್ದೀನಿ. ದೀಪ ಕೂಡ ಹಚ್ಕೊಂಡು ಪೂಜೆ ಕೂಡ ಎಲ್ಲ ಮಾಡಿದೆ. ಇವತ್ತು ಬೆಳಿಗ್ಗೆ ಟಿಫನಿಗೆ ಇಡ್ಲಿ ಮಾಡ್ತಾಯಿದ್ರು. ನಮ್ಮನೇಲಿ ಇದೇ ಥರ ಇಡ್ಲಿ ಮಾಡೋದು. ಆಲ್ಮೋಸ್ಟ್ ಕಡ್ಬಿನ ಪಾತ್ರೆ ಬರುತ್ತಲ್ವ, ಅದರಲ್ಲೇ ನಾವು ಮಾಡೋದು. ಮಾಮೂಲಿ ಇಡ್ಲಿ ಪಾತ್ರೆಯಲ್ಲಿ ಜಾಸ್ತಿ ಮಾಡೋದಿಲ್ಲ, ಅಪರೂಪಕ್ಕೆ ಮಾತ್ರ ಮಾಡೋದು. ಇದರಲ್ಲಿ ಬೇಗ ಆಗಿಬಿಡುತ್ತೆ ಅಂದ್ಬಿಟ್ಟು ಇದೇ ಥರ ಮಾಡೋದು. ಇನ್ನು ಟಿಫನೆಲ್ಲ ತಿಂದ್ಕೊಂಡು ಕಲ್ಲಂಗಡಿ ಹಣ್ಣು ಕೂಡ ಇತ್ತು, ಅದನ್ನು ಕೂಡ ತಿಂದ್ಕೊಂಡೆ. ಇಡ್ಲಿಗೆ ನನಗೆ ನುಗ್ಗೆಕಾಯಿ ಸಾಂಬಾರು ಸಖತ್ ಇಷ್ಟ. ಇಡ್ಲಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇಡ್ಲಿ ಚಟ್ನಿ ಈ ಥರ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ಇಡ್ಲಿಗೆ ಚಟ್ನಿಗಿಂತ ನನಗೆ ಸಾಂಬಾರು ಇಷ್ಟ ಆಗುತ್ತೆ. ಅದರಲ್ಲೂ ನುಗ್ಗೆಕಾಯಿ ಸಾಂಬಾರು ಸಖತ್ ಚೆನ್ನಾಗಿರುತ್ತೆ. ಅಂದರೆ ಇಡ್ಲಿಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇವತ್ತು ಇಡ್ಲಿ ಹಾಗೆ ನುಗ್ಗೆಕಾಯಿ ಸಾಂಬಾರು, ನುಗ್ಗೆಕಾಯಿ ಕೂಡ ಇತ್ತು ಮನೇಲಿ, ಅದಕ್ಕೆ ಹಾಗಾಗಿ ಅದನ್ನೇ ಮಾಡಿದ್ದು. ಇಲ್ಲಾಂದರೆ ಚಟ್ನಿನೇ ಮಾಡ್ತಿದ್ರು. ಸಾಂಬಾರು ಜಾಸ್ತಿ ಮಾಡೋದಿಲ್ಲ, ಕೆಲವು ಒಂದೊಂದು ಸಲ ಮಾತ್ರ. ಇವಾಗ ತಿಂಡಿನೂ ಕೂಡ ಮುಗಿಸ್ಕೊಂಡು ಕಲ್ಲಂಗಡಿ ಹಣ್ಣು ಕೂಡ ತಿಂದ್ಕೊಂಡೆ. ಇನ್ನು ಇವಾಗ ಬಿಸಿಲು ಜಾಸ್ತಿ ಆಗಿರುತ್ತಲ್ವ, ಹಾಗಾಗಿ ಮಧ್ಯಾಹ್ನ ಟೈಮಲ್ಲಿ ಬಿಸಿಲು ಜಾಸ್ತಿ ಆದಂಗೂ ಏನಾದರೂ ಕುಡಿಬೇಕನ್ಸ್ತಿರುತ್ತೆ ಕೋಲ್ಡಾಗಿ. ಹಾಗಾಗಿಬಿಟ್ಟು ಏನೂ ಇರಲ್ಲ ಮನೇಲಿ. ಇನ್ನು ಹೊರಗಡೆಯಿಂದ ತಂದು ಕುಡಿಯೋದ್ಕಿಂತ juice ಎಲ್ಲ ಮನೇಲೇ ಏನಾದರೂ ಮಾಡ್ಕೋಬೋದಲ್ವ ಅಂತ ಅಂದ್ಕೊಂಡು ಮನೇಲೇ ಫ್ರೂಟ್ಸ್ ಕೂಡ ಇತ್ತು, ಆರೆಂಜ್ ಇತ್ತು, ಅದರಲ್ಲೇ juice ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಇವತ್ತು juice ಮಾಡ್ತಾಯಿದ್ದೀನಿ. ಬೇಗನೆ ಮಾಡ್ತಾಯಿದ್ದೀನಿ, ಯಾಕಂದರೆ ಬೇಗ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಇನ್ನು ಬಿಸಿಲು ಟೈಮಲ್ಲಿ ಕುಡ್ಕೊಬೋದು ಅಂತ ಹೇಳಿಬಿಟ್ಟು. ನಾರ್ಮಲಾಗಿ ಕಿತ್ತಳೆ ಹಣ್ಣನ್ನು ನಾನು ಲೆಮನ್ ಥರನೇ ಅದನ್ನು ಸ್ಕ್ವೀಸ್ ಮಾಡ್ಕೊಂಬಿಟ್ಟು ಒಂದು ಗ್ಲಾಸಿಗೆ ಹಾಕ್ಕೊಂಬಿಟ್ಟು ಸೋರಿಸ್ಕೊಂಡಿದ್ದೀನಿ. juice ಮಾಡೋದಿತ್ತು, ಅದು ಎಲ್ಲಿಟ್ಟಿದ್ರು ಅಂತ ಗೊತ್ತಿಲ್ಲ, ಆ ಟೈಮಿಗೆ ಸಿಗಲಿಲ್ಲ, ಹಾಗಾಗಿ ಹೀಗೆ ಮಾಡ್ಕೊಂಡಿದ್ದು. ಆಮೇಲೆ ಅದಕ್ಕೆ ನಾನು ಕೆಂಪು ಕಲ್ಲು ಸಕ್ಕರೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ನಾರ್ಮಲಾಗಿ ಆ್ಯಡ್ ಮಾಡ್ಕೋಬೋದು, ನಾನು ಕೆಂಪು ಕಲ್ಲು ಸಕ್ಕರೆನ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಇನ್ನು ಅದನ್ನು ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ಇವಾಗ ಬಿಸಿಲು ಬಂದಾಗ ಕುಡಿಯೋಣ, ಕೋಲ್ಡ್ ಆಗಲಿ ಸ್ವಲ್ಪ ಅಂತ ಹೇಳಿಬಿಟ್ಟು. ಇನ್ನು ಫ್ರಿಜ್ಜಿಗೂ ಕೂಡ ಇಟ್ಟೆ. ಇವಾಗ ನೋಡಿ ಚೆನ್ನಾಗಿದೆ ಅಲ್ವಾ? ಇವಾಗ ಕೋಲ್ಡ್ ಕೂಡ ಆಗಿದೆ. ಕೋಲ್ಡಾಗಿ ಏನೇ ಇದ್ದರೂ juice ಚೆನ್ನಾಗೇ ಇರುತ್ತೆ. juice ಕೂಡ ಚೆನ್ನಾಗೇ ಇತ್ತು. ನಾರ್ಮಲಾಗಿ ಕೆಂಪು ಸಕ್ಕರೆ ಎಲ್ಲ ಹಾಕಿದ್ನಲ್ಲ, ಹಾಗಾಗಿ ಚೆನ್ನಾಗೇ ಇತ್ತು. ಇನ್ನು ಅದನ್ನು ಕೂಡ ಕುಡಿದು ಇದು ನೆಕ್ಸ್ಟ್ ಡೇ vlog ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಈ ರಂಗೋಲಿನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಿನ್ನೆ vlog ಅಷ್ಟಕ್ಕೆ ಎಂಡ್ ಮಾಡಿದ್ದೆ, ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೆಕ್ಸ್ಟ್ ಡೇಯಿಂದ. ಇದು ಸಿಂಪಲ್ ರಂಗೋಲಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಕೆಲವರು ಡೈಲಿ ರಂಗೋಲಿ ಹಾಕ್ತಿರ್ತಾರೆ, ಸಿಂಪಲ್ಲಾಗಿ ಏನಾದರೂ ಒಂದು ಬೇಕು ಅಂತ ಹೇಳಿದ್ರೆ ಈ ರಂಗೋಲಿ ಯೂಸ್ ಆಗುತ್ತೆ ಅಂತ ಹೇಳಿ ಇವತ್ತು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಈ ರಂಗೋಲಿನ ಪೂರ್ತಿಯಾಗಿ ನೋಡಿ. ಹಾಗೆಯೇ ರಂಗೋಲಿ ಎಲ್ಲ ನೋಡಿದ ಮೇಲೆ ನಾನು ಇದೊಂದು ಉಪ್ಪಿನಕಾಯಿ ಹಾಕಿದ್ದು ವೀಡಿಯೋ ನಾನು ಅಪ್ಲೋಡೇ ಮಾಡಿರಲಿಲ್ಲ, ತುಂಬ ದಿನದಿಂದ ಹಾಗೆ ಇತ್ತು. ಹಾಗಾಗಿ ಇವತ್ತು ಯಾರಿಗಾದರೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಪ್ಲೋಡೇ ಮಾಡಿರಲಿಲ್ಲ ನಾನು ತುಂಬ ದಿನ. ಈ ವಿಡಿಯೋ ಮಾಡಿ ಹಾಗೆ ಇಟ್ಕೊಂಡ್ಬಿಟ್ಟಿದ್ದೆ, ಎಡಿಟು ಕೂಡ ಮಾಡಿರಲಿಲ್ಲ, ವಾಯ್ಸ್ ಕೂಡ ಕೊಟ್ಟಿರಲಿಲ್ಲ, ಏನೂ ಇಲ್ಲ. ಹಾಗಾಗಿ ಇವತ್ತು ಈ ವಿಡಿಯೋ ಜೊತೆನೇ ಶೇರ್ ಮಾಡಿಬಿಡೋಣ, ಬೇಕಾದರೆ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಕೆಲವ್ರಿಗೆ ಯೂಸ್ ಆಗುತ್ತಲ್ವ ಬೇಕಾದವರಿಗೆ ಅಂತ ಹೇಳಿ. ಉಪ್ಪಿನಕಾಯಿ ಕೂಡ ಅಂದರೆ ಉಪ್ಪಿಗೆ ಕೂಡ ಇಟ್ಟಿದ್ವಿ, ಇವತ್ತು ಉಪ್ಪಿನಕಾಯಿ ಹಾಕೋಣ ಅಂತ ಹೇಳ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ. ಅಂದರೆ ದೊಡ್ಲಿಕಾಯಿ ಅಂತ ಬರುತ್ತೆ ಅದು. ಇವತ್ತು ನಾನು ಅದನ್ನು ಉಪ್ಪಿನಕಾಯಿ ಹಾಕೋಣ ಖಾರ ಎಲ್ಲ ಅಂತ ಹೇಳಿಬಿಟ್ಟು ಇವಾಗ ನಾನು ಒಂದು ಉಪ್ಪಿನಕಾಯಿ ಅಂದರೆ ಉಪ್ಪಿಗೆ ಹಾಕಿದ್ದನ್ನ ಒಂದು ಬೌಲಿಗೆ ಹಾಕ್ಕೊಂಡ್ಬಿಟ್ಟಿದ್ದೀನಿ ತೆಗೆದು. ಇನ್ನು ಈಚೆ ಸೈಡು ಒಂದು ಬಾಣಲಿ ಇಟ್ಕೊಂಡ್ಬಿಟ್ಟು ಅದಕ್ಕೆ ನಾನು ಅಂದರೆ ಫುಲ್ ಡ್ರೈ ಆಗಿರಬೇಕು, ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು ಆ ಪಾತ್ರೆಯಲ್ಲಿ. ಅದಕ್ಕೆ ನಾನು ಸ್ವಲ್ಪ ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಜೀರಿಗೆ ಮೆಣಸು ಬರುತ್ತಲ್ವ ಅದು ಖಾರಕ್ಕೆ ಇದು ಒಳ್ಳೆಯದು, ಉಪ್ಪಿನಕಾಯಿ ಚೆಂದ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಕೆಲವ್ರಿಗೆ ಗೊತ್ತಿರುತ್ತೆ ಈ ಸೈಡೆಲ್ಲ ನೋಡ್ತಿರೋರಿಗೆ.
ಜೀರಿಗೆ ಮೆಣಸು ಅಂತ ಹೇಳ್ತೀವಿ, ಸಣ್ಣದಾಗಿರುತ್ತೆ, ತುಂಬ ಖಾರ ಇರುತ್ತೆ, ಉಪ್ಪಿನಕಾಯಿಗೆಲ್ಲ ಬೆಸ್ಟ್ ಅದು. ಸ್ವಲ್ಪ ಮೆಂತ್ಯ, ಹಾಗೆಯೇ ಜೀರಿಗೆ ಮೆಣಸಿನ್ಕಾಯಿ, ಹಾಗೆಯೇ ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಅಷ್ಟನ್ನು ಸ್ವಲ್ಪ ರೋಸ್ಟ್ ಮಾಡಿ, ಅಂದರೆ ಹುರ್ಕೋಬೇಕು, ಲೈಟಾಗಿ ಹುರ್ಕೋಬೇಕು. ಅದು ತಣ್ಣಗಾದಮೇಲೆ ಪೌಡರ್ ಮಾಡ್ಕೊಳ್ತಾಯಿದ್ದೀನಿ ನಾನು. ಮಿಕ್ಸಿ ಜಾರಲ್ಲಿ ಕೂಡ ಮಾಡ್ಕೋಬೋದು. ನಾನು ಕುಟಣ್ಗೆಲೆ ಅದನ್ನು ಪೌಡರ್ ಥರ ಮಾಡ್ಕೊಳ್ತಾಯಿದ್ದೀನಿ. ಈ ಉಪ್ಪಿನಕಾಯಿಗೆ ಜಾಸ್ತಿ ಪೌಡರ್ ಥರ ಮಾಡ್ಕೊಳ್ಳೋ ಬದಲು ತರಿ ತರಿ ಆಗಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದರಲ್ಲೇ ಲೈಟಾಗಿ ಪೌಡರ್ ಥರ ಮಾಡ್ಕೊಳ್ತಾಯಿದ್ದೀನಿ, ಜಾಸ್ತಿ ಏನೂ ಮಾಡ್ಕೊಳ್ತಿಲ್ಲ. ತರಿ ತರಿಯಾಗೇ ಇದನ್ನು ನಾನು ಇವಾಗ ಕುಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಜಾಸ್ತಿ ಕೂಡ ಪೌಡರ್ ಮಾಡ್ಕೊಳ್ಳಲ್ಲ ನಾನು. ಬೇಕಾದರೆ ನೀವು ಜಾಸ್ತಿ ಕೂಡ ಪೌಡರ್ ಮಾಡ್ಕೋಬೋದು, ಯಾರಿಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿದರೆ ಫುಲ್ ಪೌಡರ್ ಕೂಡ ಮಾಡ್ಕೋಬೋದು. ನೋಡಿ, ನಾನು ಈ ಥರ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಇದನ್ನು ನಾನು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಅದು ಹಾಕಿದೆ. ಅದು ಇನ್ನು ನೆಕ್ಸ್ಟು ಅದೇ ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಗ್ಗರಣೆಗೆ ಇದು. ಇವಾಗ ಎಣ್ಣೆ ಕಾದಾದಮೇಲೆ ಮತ್ತೆ ಲೈಟಾಗಿ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕ್ಕೊಳ್ತಿಲ್ಲ. ಮತ್ತು ಕಾಲು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಬಿಟ್ಟು ಅದಕ್ಕೆ ಇನ್ನೊಂದು ಸೈಡಲ್ಲಿ ನಾನು ಬೆಳ್ಳುಳ್ಳಿ ಕೂಡ ಸಿಪ್ಪೆ ಎಲ್ಲ ತೆಕ್ಕೊಂಡು ಎಷ್ಟು ಬೇಕಾಗುತ್ತೋ ಉಪ್ಪಿನಕಾಯಿಗೆ ಸಿಪ್ಪೆ ತೆಕ್ಕೊಂಬಿಟ್ಟು ಅದನ್ನು ಸ್ವಲ್ಪ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬಾಣಲೆಗೆ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಕೂಡ ಹಾಕ್ಕೊಂಡಿದ್ದೀನಿ. ಇನ್ನು ಅದು ಕಾದಾದಮೇಲೆ ಅದಕ್ಕೆ ನಾನು ಬೆಳ್ಳುಳ್ಳಿ ಕೂಡ ಕ್ರಷ್ ಮಾಡಿ ಇಟ್ಕೊಂಡಿದ್ನಲ್ಲ, ಇವಾಗ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಅಷ್ಟು ಉಪ್ಪಿನಕಾಯಿಗೆ. ಜಾಸ್ತಿ ಉಪ್ಪಿನಕಾಯಿ ಇಲ್ಲ ಅಲ್ವಾ, ಅದಕ್ಕೆ ಇಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಜಾಸ್ತಿ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ನಾನು ಬೆಳ್ಳುಳ್ಳಿ ಇಷ್ಟು ಹಾಕಿದ್ದೀನಿ ಒಗ್ಗರಣೆಗೆ, ಯಾಕಂದರೆ ಲಾಸ್ಟಿಗೆ ಬೇರೆದಕ್ಕೂ ಕೂಡ ಹಾಕಬೇಕು, ಹಂಗಾಗಿ ಅಂದರೆ ತೋರಿಸ್ತೀನಿ ನೋಡಿ. ಸ್ವಲ್ಪ ಬೆಳ್ಳುಳ್ಳಿನ ಈಗ ಹಾಕ್ಕೊಳ್ತಾ ಇದ್ದೀನಿ, ಲಾಸ್ಟಿಗೂ ಕೂಡ ಹಾಕೋಕ್ಕಿದೆ, ಹಾಗಾಗಿ ಸ್ವಲ್ಪ ಹಾಕ್ಕೊಂಬಿಟ್ಟು ಇವಾಗ ಅದಕ್ಕೇ ಇಂಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ಟವ್ನ ಆಫ್ ಮಾಡಿಬಿಟ್ಟೆ, ಇಂಗನ್ನು ಸೇರಿಸ್ಕೊಳ್ತೀನಿ. ಏನಾಗೋದಿಲ್ಲ ಅಂತ ಸ್ಟವ್ ಆಫ್ ಮಾಡಿಬಿಟ್ಟು ಸೇರಿಸ್ಕೋಬೋದು, ಏನಾಗಲ್ಲ. ಹಾಗಾಗಿ ಸ್ಟವ್ ಆಫ್ ಮಾಡಿಬಿಟ್ಟು ಅದಕ್ಕೇ ಇಂಗು ಸೇರಿಸ್ಕೊಂಬಿಟ್ಟು ಸ್ವಲ್ಪ ಹಾಗೆ ಬಿಸಿ ಇರುತ್ತಲ್ವ, ಅಲ್ಲೇ ಇದಾಗುತ್ತೆ. ಇವಾಗ ಅದು ಫುಲ್ ತಣ್ಣಗಾಗೋವರೆಗೂ ನಾನು ಹಾಗೆ ಇಟ್ಟಿರ್ತೀನಿ. ಇವಾಗ ಬೇರೆ ಕೆಲಸ ಇದ್ದರೆ ಮಾಡ್ಕೊಳ್ಳೋದು. ಅಂದರೆ ಇವಾಗ ನಾನು ಪೌಡರ್ ಕೂಡ ಮಾಡಿಟ್ಕೊಂಡಿದ್ದೆ, ಅದನ್ನು ಇವಾಗ ಬೇರೆದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಉಪ್ಪಿನಕಾಯಿಗೆ ಡೈರೆಕ್ಟಾಗಿ ಹಾಕ್ಕೊಂಬಿಡ್ತೀನಿ, ಇವಾಗ ಸಪ್ರೇಟ್ ಮಾಡಲ್ಲ. ಇವಾಗ ಉಪ್ಪಿನಕಾಯಿ ಕೂಡ ಆ ಬೌಲಿಗೆ ಹಾಕ್ಕೊಂಡು, ಅಂದರೆ ಉಪ್ಪಿಗೆ ಹಾಕಿಟ್ಟಿದ್ವಲ್ಲ, ಇವಾಗ ಆ ಬೌಲಿಗೆ ಫುಲ್ ಹಾಕ್ಕೊಳ್ತಾಯಿದ್ದೀನಿ.
ಚೆನ್ನಾಗಿ ಮಾಗಿದೆ ಅದು. ಉಪ್ಪಿಗೆ ಹಾಕಿ ಒಂದು ವಾರ ಆಯ್ತು ಅನಿಸುತ್ತೆ, ಅದು ಬೇಗ ಮಾಗಿಬಿಡ್ತು. ಇವಾಗ ಆ ಬೌಲಿಗೆ ಹಾಕ್ಕೊಂಡಿದ್ದೀನಿ ಉಪ್ಪಿನಕಾಯಿನ. ಇನ್ನು ನಾನು ಆವಾಗಲೇ ಪೌಡರ್ ಮಾಡಿಟ್ಕೊಂಡಿದ್ನಲ್ಲ ತರಿ ತರಿಯಾಗಿ, ಅಂದರೆ ಜೀರಿಗೆ, ಮೆಣಸಿನ್ಕಾಯಿ, ಮೆಂತ್ಯ, ಸಾಸಿವೆ ಎಲ್ಲ, ಇವಾಗ ಅದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. 3 ಸ್ಪೂನ್ ಆಗುವಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ, ಯಾಕಂದರೆ ತುಂಬಾ ಖಾರ ಇರುತ್ತೆ, ಜಾಸ್ತಿ ಏನೂ ಹಾಕ್ಕೊಳ್ಳಿಲ್ಲ. ಖಾರ ತುಂಬ ತಿನ್ನೋರಂದರೆ ಹಾಕ್ಕೋಬೋದು. ಅದಾದಮೇಲೆ ನಾನು ಮತ್ತೆ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೇಕು. ಇದು ಖಾರ ಇಲ್ಲ, ಚಿಲ್ಲಿ ಪೌಡರ್ ಅಷ್ಟು ಖಾರ ಇಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಆಮೇಲೆ ಅದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು ಕ್ಲೀನಾಗಿ ಒಂದ್ಸಲ. ಆಮೇಲೆ ಇವಾಗ ಇನ್ನೊಂದು ಸೈಡಲ್ಲಿ ನಾನು ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಶುಂಠಿ ಹಾಗೆ ಬೆಳ್ಳುಳ್ಳಿ ಇದೆರಡೂ ಕೂಡ ನಾನು ಮತ್ತೆ ಕುಟ್ಟಣಿಗೆಲೆ ಜಜ್ಜಿ ಇಟ್ಕೊಂಡಿದ್ದೀನಿ. ಅಂದರೆ ಇದಕ್ಕೆ ಚೆನ್ನಾಗಿರುತ್ತೆ, ಇದನ್ನು ಹಾಕಬೇಕು. ಎಲ್ಲ ಉಪ್ಪಿನಕಾಯಿ ಬೇರೆ ಬೇರೆ ಥರ ಇರುತ್ತಲ್ವ ಮಾಡೋದು, ಹಾಗಾಗಿ ಇವಾಗ ಅದಕ್ಕೆ ಲೈಟಾಗಿ ಅರಿಶಿಣ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ ನಾನು. ಉಪ್ಪಿನಕಾಯಿಗೆ ಖಾರ ಹಾಕಿಬಿಟ್ಟು ಅರಿಶಿಣ ಪೌಡರ್ ಹಾಕ್ಕೊಂಡಿದ್ದೀನಿ. ಇವಾಗ ಅದೇ ಕುಟ್ಟಣಿಗೆಲಿ ನೋಡಿ ಅಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಗೆಯೇ ಶುಂಠಿ ಕೂಡ, ಬೆಳ್ಳುಳ್ಳಿ ಹಾಗೆಯೇ ಶುಂಠಿ ಇದೆರಡನ್ನು ಜಜ್ಕೋಬೇಕು ಇವಾಗ. ಅದಕ್ಕೆ ಆವಾಗಲೇ ಒಗ್ಗರಣೆಗೆ ಜಾಸ್ತಿ ನಾನು ಶುಂಠಿ ಹಾಕಲಿಲ್ಲ, ಇದಕ್ಕೆ ಹಾಕ್ಕೋಬೇಕಿತ್ತಲ್ವ, ಅದಕ್ಕೆ ನಾನು ಆವಾಗಲೇ ಜಾಸ್ತಿ ಏನು ಶುಂಠಿ ಹಾಕ್ಕೊಳ್ಳಿಕ್ಕೆ ಹೋಗಿ ಸಾರಿ ಬೆಳ್ಳುಳ್ಳಿ ಹಾಕ್ಕೊಳ್ಳಿಕ್ಕೆ ಹೋಗಲಿಲ್ಲ. ಇವಾಗ ಇದನ್ನು ಕ್ಲೀನಾಗಿ ಜಜ್ಕೋಬೇಕು, ಎಷ್ಟಾಗುತ್ತೋ ಅಷ್ಟು ಕ್ಲೀನಾಗಿ ಇದನ್ನು ಕುಟ್ಟಣಿಗೆಲೆ ಜಜ್ಕೊಂಡಿದ್ದೀನಿ. ಇವಾಗ ಜಜ್ಕೊಂಡಾದಮೇಲೆ ಅದನ್ನು ತೆಕ್ಕೊಂಬಿಟ್ಟು ಉಪ್ಪಿನಕಾಯಿಗೆ ಸೇರಿಸ್ಕೋಬೇಕು. ಅದನ್ನೆಲ್ಲ ಪೂರ್ತಿಯಾಗಿ ಸೇರಿಸ್ಕೊಬಿಟ್ಟು ಮತ್ತೆ ಕ್ಲೀನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ ಈ ಥರ ಆಗುತ್ತೆ, ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ ಮಿಕ್ಸ್ ಮಾಡಾದಮೇಲೆ ನಾವು ಆವಾಗಲೇ ಒಗ್ಗರಣೆ ಮಾಡ್ಕೊಂಡಿದ್ವಿ, ಅದು ಫುಲ್ ತಣ್ಣಗಾಗಿತ್ತು. ಇವಾಗ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಇವಾಗ ಒಗ್ಗರಣೆದು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪಿನಕಾಯಿಗೆ ಎಣ್ಣೆ ತಣ್ಣಗಾದ್ಮೇಲೆ ಹಾಕ್ಕೋಬೇಕು, ಇಲ್ಲಾಂದರೆ ಬೇಗ ಹಾಳಾಗಿಬಿಡುತ್ತೆ. ಹಾಗಾಗಿ ಇವಾಗ ತಣ್ಣಗಾದ್ಮೇಲೆ ನಾನು ಒಗ್ಗರಣೆನ ಹಾಕ್ಕೊಂಬಿಟ್ಟು ಮತ್ತೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬಾಣಲೀಲೂ ಕೂಡ ಸ್ವಲ್ಪ ಹಾಗೆ ಆಯಿಲೆಲ್ಲ ಇತ್ತಲ್ವ, ಅದಕ್ಕೆ ಹಾಕ್ಕೊಂಬಿಟ್ಟು ಮತ್ತೆ ಕಲಿಸ್ಬಿಟ್ಟು ಮತ್ತೆ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಉಪ್ಪು ಏನಾದರೂ ಉಪ್ಪು ಬೇಕಾದರೆ ನೋಡಿ ಇವಾಗ ಹಾಕ್ಕೋಬೋದು. ಇವಾಗ ಮಿಕ್ಸ್ ಮಾಡಾಯ್ತಲ್ವ, ಇವಾಗ ನಾನು ಅದೇ ಕಂಟೈನರಿಗೆ ಫುಲ್ಲು ಉಪ್ಪಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ವಾಶ್ ಮಾಡಬೇಕಂತ ಏನಿಲ್ಲ, ಉಪ್ಪೆಲ್ಲ ಅದರಲ್ಲೇ ಹಾಕಿಟ್ಟಿದ್ವಲ್ಲ, ಇವಾಗ ಅದಕ್ಕೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಈ ಉಪ್ಪಿನಕಾಯಿ ಕೂಡ ಚೆನ್ನಾಗೇ ಇರುತ್ತೆ, ಮೊಸರನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಪೂರ್ತಿಯಾಗಿ ಹಾಕ್ಕೊಂಬಿಟ್ಟು ಎತ್ತಿಡ್ತಾಯಿದ್ದೀನಿ ಕ್ಲೀನಾಗಿ ಕ್ಲೋಸ್ ಮಾಡಿ. ಮತ್ತೆ 1 ವೀಕ್ ಆದಮೇಲೆ ತಿಂದರೆ ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಅಂದರೆ ಏನೇ ಆಗಲಿ ಉಪ್ಪಿನಕಾಯಿ ಖಾರ ಹಾಕಿದ ಕೂಡಲೇ ತಿನ್ನೋಕ್ಕಿಂತ 1 ವೀಕ್ ಬಿಟ್ಬಿಟ್ಟು ತಿಂದರೆ ತುಂಬಾ ಚೆನ್ನಾಗಿರುತ್ತೆ.
ಹೀಗೆ ಫಿಶ್ ಕೂಡ ತಂದರು, ಅದನ್ನು ಅಮ್ಮ ಸಾಂಬಾರು ಮಾಡ್ತಾಯಿದ್ರು. ಆ ರೆಸಿಪಿನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಬಾಂಗುಡೆ ಮೀನು. ಇವಾಗ ಫಿಶನ್ನು ಕೂಡ ಎಲ್ಲ ವಾಶ್ ಮಾಡಿ ಇಟ್ಕೊಂಡ್ಬಿಟ್ಟು ಈಗ ಮಿಕ್ಸಿ ಜಾರಿಗೆ ಖಾರ ಮಾಡ್ಕೊಳ್ತಿದ್ದಾರೆ. ಇವಾಗ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ ತುರಿ, ಹಾಗೆ ಅರ್ಧದಷ್ಟು ಆನಿಯನ್, ಆಮೇಲೆ ಸ್ವಲ್ಪ ಧನಿಯಾ ಪುಡಿ, ಹಾಗೆಯೇ ಖಾರಕ್ಕೆ ಎಷ್ಟು ಬೇಕೋ ಖಾರದ ಪುಡಿ, ಹಾಗೆ ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್, ಆಮೇಲೆ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಆಮೇಲೆ ಖಾರ ಮಾಡ್ಕೊಂಡಿರ್ತೀವಲ್ಲ, ಅದು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಹುಳಿ ಎಷ್ಟು ಬೇಕೋ ಅಷ್ಟು ಹುಳಿ ಹಾಕ್ಕೊಬೇಕು. ಆಮೇಲೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಇಷ್ಟನ್ನು ಆ್ಯಡ್ ಮಾಡ್ಕೊಂಬಿಟ್ಟು ಇವಾಗ ಮೀನನ್ನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಆ್ಯಡ್ ಮಾಡೋದು. ಆ್ಯಡ್ ಮಾಡಿಬಿಟ್ಟು ಅದು ಕುದಿ ಬರ್ಸೋದಷ್ಟೇ. ಮಧ್ಯ ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀವಿ. ಆಮೇಲೆ ಫಿಶನ್ನು ಆ್ಯಡ್ ಮಾಡಿಬಿಟ್ಟು ಅದು ಕುದಿ ಬರ್ಸ್ಕೋಬೇಕು, ಅದು ಬೇಯೋ ತನಕ. ಆಮೇಲೆ ಅದು ಬೆಂದಾದರೆ ಫಿಶ್ ಸಾಂಬಾರು ರೆಡಿನೇ ಆಗೋಗುತ್ತೆ. ಎಷ್ಟು ಈಸಿ ಅಲ್ಲ. ಇವತ್ತಿನ vlog ಕೂಡ ಇಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching.